ನಮಸ್ಕಾರ ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಿನ್ನೊಲವಿನ ಆಸರೆಯಲ್ಲಿ ಭಾಗ 140. ಈ ಸಲ ನಾರ್ಮಲ್ ಪ್ರೆಗ್ನೆನ್ಸಿ. ಇಲ್ಲಿ ನೋಡಿದರೆ ಗೊತ್ತಾಗುತ್ತೆ, ಮಗುವಿನ ಹಾರ್ಟ್ ಮಾತ್ರ ಕಾಣಿಸುತ್ತಿತ್ತು. ತಮ್ಮ ಮುದ್ದು ಕಂದನನ್ನು ಪರದೆಯ ಮೇಲೆ ನೋಡಿ ಇಬ್ಬರಿಗೂ ಸಂತೋಷ ಉಕ್ಕಿ ಹರಿದಿತ್ತು. ಸನ್ನಿಧಿ ವೇದಾಂತ್ನ ಕೈಗೆ ಸಿಹಿ ಮುತ್ತು ನೀಡುವುದರ ಮೂಲಕ ತನ್ನ ಸಂತೋಷವನ್ನು ವ್ಯಕ್ತಪಡಿಸಿದಳು. ವೈದ್ಯರ ಮುಂದೆ ಅವಳು ಹಾಗೆ ವರ್ತಿಸಿದಾಗ ವೇದಾಂತ್ ಕಣ್ಣಲ್ಲೇ ಅವಳಿಗೆ ಸನ್ನೆ ಮಾಡಿದ್ದ. ಗೋಪಾಲರಾವ್ ಅವರ ಮಾತಿನಿಂದ ಸನ್ನಿಧಿ ನೊಂದುಕೊಂಡು ಕಣ್ಣೀರು ಸುರಿಸುತ್ತಿದ್ದಳು. ತನ್ನ ಮುದ್ದಿನ ಮಡದಿಯ ಕಣ್ಣಲ್ಲಿ ಒಂದು ಹನಿ ನೀರನ್ನು ಕಾಣಲು ಸಾಧ್ಯವಾಗುತ್ತಿಲ್ಲ ವೇದಾಂತ್ಗೆ. ಸಾನು ತನ್ನ ಪತ್ನಿ ಎಂದು ಸಾಬೀತುಪಡಿಸಲು ಅವನ ಬಳಿ ಎಲ್ಲ ದಾಖಲೆಗಳು ಇದ್ದರೂ ಕೂಡ ಇಷ್ಟು ದಿನ ಅತ್ಯಂತ ತಾಳ್ಮೆಯಿಂದ ಕಾದವನ ತಾಳ್ಮೆ ನಶಿಸಿ ಹೋಗಿತ್ತು. ನೋಡಿ ಸರ್, ನನ್ನ ಪತ್ನಿಯ ಪ್ರಾಣ ಉಳಿಸಿದ್ದೀರಿ, ಇದುವರೆಗೂ ಅವಳನ್ನು ಚೆನ್ನಾಗಿ ನೋಡ್ಕೊಂಡಿದ್ದೀರಿ ಅನ್ನೋ ಒಂದೇ ಕಾರಣಕ್ಕೆ ನಿಮ್ಮ ಮೇಲೆ ಕೇಸ್ ಫೈಲ್ ಮಾಡಿಲ್ಲ. ಅಕ್ರಮವಾಗಿ ನನ್ನ ಪತ್ನಿಯನ್ನ ನಿಮ್ಮ ಮನೆಯಲ್ಲಿ ಇಟ್ಕೊಂಡಿದ್ದೀರಿ ಅಂತ ನಾನು ನಿಮ್ಮ ಮೇಲೆ ಕೇಸ್ ಹಾಕಬೇಕಾಗುತ್ತೆ. ನನ್ನ ಪತ್ನಿ ಈಗ 4 ತಿಂಗಳ ಗರ್ಭಿಣಿ. ಅವಳ ಜೊತೆ ಒರಟಾಗಿ ನಡ್ಕೊಂಡ್ರೆ ನಾನು ಮನುಷ್ಯನಾಗಿರಲ್ಲ ಅನ್ನೋದನ್ನು ಜ್ಞಾಪಕದಲ್ಲಿ ಇಟ್ಕೊಂಡು ಅವಳ ಜೊತೆ ಬಿಹೇವ್ ಮಾಡಿದರೆ ಒಳ್ಳೆಯದು. ಅವಳು ನನ್ನ ಪತ್ನಿ, ಅವಳ ಹೊಟ್ಟೆಯಲ್ಲಿ ಬೆಳೀತಿರೋದು ನನ್ನ ಮಗು ಅಂತ ಹೇಳೋಕೆ ನನ್ನ ಹತ್ರ ಎಲ್ಲ ದಾಖಲೆಗಳು ಇವೆ. ಇನ್ನು ಒಂದು ಕ್ಷಣನೂ ವ್ಯರ್ಥ ಮಾಡೋಕೆ ನನಗೆ ಮನಸ್ಸಿಲ್ಲ. ನಾನು ನನ್ನ ಪತ್ನಿಯನ್ನು ಇಲ್ಲಿರೋಕೆ ಬಿಡಲ್ಲ. ನೀವು ಖರ್ಚು ಮಾಡಿರೋ ಅಷ್ಟು ಮೊತ್ತಕ್ಕೆ 2 ಪಟ್ಟು ದುಡ್ಡು ಸೇರಿಸಿ ನಿಮಗೆ ಕೊಟ್ಬಿಟ್ಟು ನನ್ನ ಪತ್ನಿಯನ್ನು ನಾನು ಕರ್ಕೊಂಡು ಹೋಗ್ತಾ ಇದ್ದೀನಿ. ನೀವೀಗ ಅವಳನ್ನು ರೂಮ್ನಲ್ಲಿ ಕೂಡಿ ಹಾಕಿ ಚಿತ್ರಹಿಂಸೆ ಕೊಡೋಕೆ ಶುರು ಮಾಡಿದರೆ ಕೈಕಟ್ಟಿ ಕೂತ್ಕೊಂಡು ನೋಡೋ ಅಸಾಮಿ ನಾನಂತೂ ಅಲ್ಲ. ಕಾನೂನು ಪ್ರಕಾರನೇ ಎಲ್ಲವನ್ನೂ ಎದುರಿಸೋಕೆ ಸಿದ್ಧನಾಗಿಯೇ ಬಂದಿದ್ದೀನಿ. ಹಾಂ, ಇನ್ನೊಂದು ಮಾತು ನಂಗೀಗ ನೆನಪಾಗ್ತಾ ಇದೆ ಎಂದವನು ಮಿಂಚಿನ ಗತಿಯಲ್ಲಿ ಆ ರೂಮ್ನ ಒಳಗೆ ಪ್ರವೇಶಿಸಿಬಿಟ್ಟಿದ್ದ. ಅವನ ಬಲಿಷ್ಠ ಕೈಗಳು ನಳಿನಿಯವರ ಕೈಯಲ್ಲಿದ್ದ ಅವಳನ್ನು ಬಿಡಿಸುತ್ತಿದ್ದವು. ಅವನ ಭೀಮಬಲದ ಮುಂದೆ ಪತಿ ಪತ್ನಿ ಇಬ್ಬರಿಂದಲೂ ಏನೂ ಮಾಡಲಾಗಲಿಲ್ಲ. ಆದರೂ ಸೆಣಸಾಡುತ್ತಿದ್ದರು. ಈಗ ಅವರ ಹಿಡಿತದಿಂದ ಬಿಡುಗಡೆ ಹೊಂದಿದ್ದ ಸನ್ನಿಧಿ ಧಾವಿಸಿ ಬಂದು ಅವನನ್ನು ತಬ್ಬಿಕೊಂಡಳು. ವೇದಾಂತ್, ಇನ್ನು ಒಂದು ಕ್ಷಣನೂ ನಾನು ಇಲ್ಲಿ ಇರಲ್ಲ. ನೀನು ನನ್ನನ್ನು ಆದಷ್ಟು ಬೇಗ ಇಲ್ಲಿಂದ ಕರ್ಕೊಂಡು ಹೋಗು. ನಾನಿವತ್ತೇ ಈಗಲೇ ನಿನ್ನ ಜೊತೆ ಮೈಸೂರಿಗೆ ನಿಮ್ಮ ಮನೆಗೆ ಬರೋಕೆ ತಯಾರಾಗಿದ್ದೀನಿ. ನನಗೆ ಮಾತ್ರ ಅಲ್ಲ, ನನ್ನ ಹೊಟ್ಟೆಯಲ್ಲಿ ಬೆಳೀತಿರೋ ಈ ನಿನ್ನ ಮುದ್ದು ಕಂದನಿಗೆ ನೀನು ಬೇಕು, ನಿನ್ನ ಪ್ರೀತಿ ಬೇಕು. ಪ್ಲೀಸ್ ವೇದಾಂತ್, ಆದಷ್ಟು ಬೇಗ ನಾವು ಇಲ್ಲಿಂದ ಹೋಗೋಣ. ಸನ್ನಿಧಿ ವೇದಾಂತ್ ಬಳಿ ಹೇಳಿಕೊಳ್ಳುತ್ತಿದ್ದಳು. ನಳಿನಿಯವರಿಗೆ ಎಷ್ಟೋ ಸಲ ಅವಳು ತಮ್ಮ ಸೊಸೆಯಲ್ಲ ಎಂಬ ಸಂಶಯ ಬಂದಿತ್ತು. ಆದರೂ ಅದನ್ನು ಒಪ್ಪಿಕೊಳ್ಳಲು ತಯಾರಿರಲಿಲ್ಲ. ಅವರ ಮನದಲ್ಲಿ ಎಲ್ಲೋ ದೂರದ ಆಸೆ ಇತ್ತು, ಅದಕ್ಕಾಗಿ ಸುಮ್ಮನಿದ್ದರು. ಒಂದು ವೇಳೆ ಪೊಲೀಸ್ ಕೇಸ್ ಆದರೆ ಮುಂದೆ ತೊಂದರೆಯಾಗುತ್ತೆ ಎಂಬ ಭಯ ಆ ದಂಪತಿಗಳಿಗೆ. ಅದರ ಬದಲು ಎರಡರಷ್ಟು ದುಡ್ಡು ಸಿಕ್ಕಿದಲ್ಲಿ ನೆಮ್ಮದಿಯಿಂದ ತಮ್ಮ ಜೀವನ ನಡೆಸಬಹುದು. ಮಾತ್ರವಲ್ಲ, ವೇದಾಂತ್ ಪರಿಚಯ ಅವರಿಗೂ ಆಗಿತ್ತಲ್ಲ. ಅವನು ಯಾವುದೇ ಕಾರಣಕ್ಕೂ ಮಗುವನ್ನು ಬಿಟ್ಟುಕೊಡುವುದಿಲ್ಲ ಎಂದು ಅವರಿಗೂ ಗೊತ್ತಾಗಿತ್ತು.
ಅವನನ್ನು ಭೇಟಿಯಾದಾಗಿನಿಂದ ಈವರೆಗೂ ಅವನ ಹಠಮಾರಿತನ ಅವರಿಗೂ ಪರಿಚಯವಾಗಿತ್ತು. ಅಲ್ಲದೆ ವೇದಾಂತ್ ಬಲಿಷ್ಠನಾಗಿದ್ದ ಯುವಕ. ಅವರಿಬ್ಬರು ಮುದುಕರು. ತಮ್ಮಿಂದ ಅವನೊಂದಿಗೆ ಹೋರಾಡಲು ಸಾಧ್ಯವಿಲ್ಲ ಎಂಬುದು ಆ ದಂಪತಿಗಳಿಗೆ ಮನವರಿಕೆಯಾಗಿತ್ತು. ಬುದ್ಧಿ ಉಪಯೋಗಿಸಿ ಗೋಪಾಲರಾವ್ ಅವರು ರಾಜಿ ಸಂಧಾನಕ್ಕೆ ಬಂದಿದ್ದರು. ನೋಡಿ ಸರ್, ನಿಮಗೆ ಯಾವುದೇ ರೀತಿ ಸಹಾಯ ಬೇಕು ಅಂದ್ರೆ ಈ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಬಹುದು. ಇದು ನನ್ನ ವಿಸಿಟಿಂಗ್ ಕಾರ್ಡ್ ಎಂದು ಹೇಳಿ ವೇದಾಂತ್ ಅವರ ಬಳಿ ತನ್ನ ಕಾರ್ಡ್ ಚಾಚಿದ. ಅವರು ಅದನ್ನು ತೆಗೆದುಕೊಂಡಿದ್ದರು. ವೇದಾಂತ್ ಮಾತು ಕೊಟ್ಟಂತೆ ಅವರಿಗೆ ತನ್ನ ಮಡದಿಯ ವೈದ್ಯಕೀಯ ವೆಚ್ಚದ ಎರಡರಷ್ಟು ದುಡ್ಡನ್ನು ಚೆಕ್ ಮೂಲಕ ಕೊಟ್ಟಿದ್ದ. ಆ ಅಪರಾತ್ರಿಯಲ್ಲಿ ಗರ್ಭಿಣಿ ಹೆಣ್ಣು ಮಗುವನ್ನ ಕರ್ಕೊಂಡು ಎಲ್ಲಿಗೆ ಹೋಗ್ತೀಯಾ? ನಾಳೆ ಬೆಳಿಗ್ಗೆ ಹೋದ್ರೆ ಸಾಕು ಎಂದು ನಳಿನಿಯವರು ಹೇಳಿದಾಗ ವೇದಾಂತ್ ಪತ್ನಿಯ ಮುಖ ನೋಡಿದ. ಅವಳ ಉತ್ತರಕ್ಕಾಗಿ ಕಾದಿದ್ದ. ಗೋಪಾಲರಾವ್ ಅವರು ಅವಳ ಬಗ್ಗೆ ಕಟು ನುಡಿಗಳನ್ನಾಡಿದ್ದರಿಂದ ಸನ್ನಿಧಿಯ ಮನಸ್ಸು ಮುರಿದಿತ್ತಲ್ಲ. ಅವಳು ಗರ್ಭಿಣಿ ಹೆಣ್ಣು ಎಂಬುದನ್ನು ಮರೆತು ಅವಳ ಮನಸ್ಸನ್ನು ತುಂಬಾ ನೋಯಿಸಿದ್ದರು. ಅವಳಿಗೆ ಇಂದು ಅಲ್ಲಿರಲು ಒಂದಿನಿತೂ ಮನಸ್ಸಿಲ್ಲ. ಅವಳ ಮುಖವನ್ನು ಓದಿದ ವೇದಾಂತ್, ಇಲ್ಲ ಸರ್, ನಾವಿಬ್ರೂ ಇವತ್ತೇ ಹೊರಡ್ತೀವಿ ಎಂದವನು ಪತ್ನಿಯೊಂದಿಗೆ ಹೊರಟಿದ್ದ. ಅಂದು ರಾತ್ರಿ ವೇದಾಂತ್ ಸನ್ನಿಧಿಯನ್ನು ತನ್ನೊಂದಿಗೆ ಹೋಟೆಲ್ನ ರೂಮ್ಗೆ ಕರೆದೊಯ್ದಿದ್ದ. ಎಷ್ಟೋ ದಿನಗಳ ಬಳಿಕ ಪತ್ನಿಯೊಂದಿಗೆ ಏಕಾಂತದಲ್ಲಿದ್ದಾಗ ವೇದಾಂತ್, ಸಾನು, ನಾನು ಈ ರೂಮ್ನಲ್ಲಿ ನಿನ್ಹತ್ರ ಮಲ್ಕೊಂಡ್ರೆ ನಿಂಗೆ ಭಯ ಆಗುತ್ತಾ? ಆಗ ಅವಳು ಭಯಗೊಂಡಿದ್ದಳಲ್ಲ, ಅದಕ್ಕಾಗಿ ಕೇಳಿದಾಗ ಅವಳ ಮುಖ ಕೆಂಪೇರಿತು. ಇಲ್ಲ ವೇದಾಂತ್, ಇವತ್ತು ನೀನು ನನ್ನ ಕಣ್ಣು ತೆರೆಸಿದೆ. ಇಲ್ಲ ಅಂದ್ರೆ ನಾನು ಅವರ ಪ್ರೀತಿ ನಿಜವಾದ ಪ್ರೀತಿ ಅಂತಾನೆ ಅನ್ಕೊಂಡಿದ್ದೆ. ಅವಳಿಂದು ತುಂಬಾ ನೊಂದುಕೊಂಡಿದ್ದಾಳೆಂದು ಅವಳ ಮುಖಭಾವವೇ ಹೇಳುತ್ತಿತ್ತು. ಸಾನು, ನೀನೇನು ಅಂತ ನಂಗೆ ಚೆನ್ನಾಗಿ ಗೊತ್ತಿದೆ. ಯಾರೋ ಏನೋ ಹೇಳ್ತಾರೆ ಅಂತ ನೀನು ಬೇಜಾರು ಮಾಡಿಕೊಳ್ಳುವ ಅವಶ್ಯಕತೆನೇ ಇಲ್ಲ. ಸಾನು, ಇದೇ ಕೊನೆ. ಇನ್ಯಾವತ್ತೂ ನನ್ನ ಬಿಟ್ಟು ಎಲ್ಲೂ ಹೋಗ್ಬೇಡ. ನೀನು ಕಾಣೆಯಾದಾಗಿದ್ದಾಗ ನಾನು ಎಷ್ಟು ನೋವು ಸಂಕಟ ಅನುಭವಿಸಿದ್ದೀನಿ ಅಂತ ನಂಗೆ ಮಾತ್ರ ಗೊತ್ತು. ನಾನು ನಿನ್ನನ್ನ ನನ್ನ ಹೃದಯದಲ್ಲಿ ಯಾವತ್ತೋ ಪ್ರತಿಷ್ಠಾಪನೆ ಮಾಡ್ಕೊಂಡಾಯ್ತು. ನೀನ್ಯಾಕೆ ಅಲ್ಲಿ ಕೆಳಗೆ ಮಲ್ಕೋತೀಯ, ಇಲ್ಲಿ ಬಾ, ನಿನ್ನ ಜಾಗ ಇದು ಅಲ್ವಾ ಎಂದು ಅವನು ಕೇಳಿದಾಗ ಅದು ಅವಳಿಗೂ ನೆನಪಿತ್ತು. ಆದರೆ ಸರಿಸುಮಾರು 4 ತಿಂಗಳುಗಳೇ ಕಳೆದಿದ್ದವು. ಅವನ ಬಳಿ ಹೋಗಲು ಅವಳಿಗೆ ಸಂಕೋಚ, ನಾಚಿಕೆ ಎಲ್ಲವೂ ಅಡ್ಡಿ ಬರುತ್ತಿತ್ತು. ಅವನಾಗಿಯೇ ಕರೆಯಲಿ ಎಂದು ಕಾದಿದ್ದವಳಿಗೆ ಅವನ ಆಹ್ವಾನ ಮುದ ನೀಡಿತ್ತು. ಸಾನು, ನಿಂಗೆ ನೆನಪಿದ್ಯಾ, ಆವತ್ತು ಒಂದಿನ ನಾನು ನನ್ನ ಎದೆ ಮೇಲೆ ಕೈಯಿಟ್ಟು ಮಲ್ಕೊಂಡಿದ್ದೆ. ನಂಗೆ ಮಲಗೋಕೆ ಜಾಗ ಇಲ್ಲ ಅಂತ ನನ್ನ ಹತ್ರ ಜಗಳ ಕಾಯ್ತಾ ಇದ್ದೆ ನೀನು. ಆಗಲೂ ನಂಗೆ ನೀನು ಏನು ಹೇಳ್ತಾ ಇದ್ದೀಯಾ ಅಂತ ಗೊತ್ತಾಗದೆ ಮತ್ತೂ ಸರಿದು ಮಲಗಿದಾಗ ನನ್ನ ಎದೆ ಮೇಲಿದ್ದ ಕೈ ತೆಗೆದು ಜಾಗ ಮಾಡಿಕೊಂಡು ಮಲ್ಕೊಂಡಿದ್ದೆ. ಹಿಂದಿನ ಸಿಹಿ ನೆನಪುಗಳನ್ನ ಅವಳಿಗೆ ವಿವರಿಸುತ್ತಿದ್ದ ವೇದಾಂತ್. ಆ ಘಟನೆಯನ್ನು ನೆನಪಿಸಿಕೊಂಡು ಅವನು ನಕ್ಕಾಗ ಅವನ ನಗುವಿನೊಂದಿಗೆ ಅವಳ ನಗು ಬೆರೆತು ಹೋಯಿತು. ತನ್ನೆದೆಯಲ್ಲಿ ಆಶ್ರಯ ಪಡೆದವಳ ಬೆನ್ನು ನೇವರಿಸುತ್ತಾ, ಸಾನು, ನೀನು ಡಾಕ್ಟರ್ ಹತ್ರ ಹೋಗಿ ಚೆಕಪ್ ಮಾಡಿಸ್ಕೊಂಡು ಬಂದು ಎಷ್ಟು ದಿನ ಆಯಿತು?
ಎಂದಾಗ ಅವಳಿಗದು ನೆನಪಿರಲಿಲ್ಲ. ನೀನು ಓಕೆ ಅಂದ್ರೆ ನಾವಿಬ್ರು ನಾಳೆ ಡಾಕ್ಟರ್ ಹತ್ರ ಹೋಗಿ ಬರೋಣ. ಕಳೆದ ಬಾರಿ ವೈದ್ಯೆ ನಿಮ್ಮ ಹಸ್ಬೆಂಡ್ ಬಂದಿಲ್ವಾ ಎಂದು ಅವಳನ್ನು ಪ್ರಶ್ನಿಸಿದ್ದರು. ಇಲ್ಲ ಎಂದು ಉತ್ತರಿಸಿದ್ದಳು ಸನ್ನಿಧಿ. ಮುಂದಿನ ಸಾರಿ ಬರುವಾಗ ಅವರನ್ನ ಕರ್ಕೊಂಡ್ ಬನ್ನಿ, ಅವರ ಹತ್ರ ಸ್ವಲ್ಪ ಮಾತಾಡ್ಬೇಕಾಗಿತ್ತು ಎಂದು ಹೇಳಿದ್ದರು. ಅದೇಕೋ ಅವಳಿಗೆ ತನ್ನ ಪತಿ ಇಲ್ಲ ಎಂದು ಹೇಳುವ ಮನಸ್ಸೇ ಆಗಿರಲಿಲ್ಲ. ತನ್ನವನು ಎಲ್ಲೋ ಜೀವಂತವಾಗಿದ್ದಾನೆ ಎಂದು ಅವಳ ಮನಸ್ಸು ಸಾರಿ ಸಾರಿ ಹೇಳುತ್ತಿದ್ದುದರಿಂದ ಆಯ್ತು ಡಾಕ್ಟರ್ ಎಂದು ಉತ್ತರಿಸಿದ್ದಳು. ಅಂದು ವೈದ್ಯರಿಗೆ ಅವಳನ್ನು ನೋಡಿದಾಗ ಹುಡುಗಿ ತುಂಬಾ ಆತಂಕ ಪಡುತ್ತಿದ್ದಾಳೆ, ಅವಳ ಪತಿ ಜೊತೆಗೆ ಬಂದಿಲ್ಲ ಎಂದರೆ ಅವರಿಬ್ಬರ ಮಧ್ಯೆ ಏನೋ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಇದೆ ಎಂದು ಅಂದುಕೊಂಡಿದ್ದರು. ಎಷ್ಟೋ ದಿನಗಳ ಬಳಿಕ ಪತಿ ಪತ್ನಿ ಇಬ್ಬರೂ ಒಂದೇ ಬೆಡ್ನಲ್ಲಿ ಅಕ್ಕಪಕ್ಕ ಮಲಗಿ ಮಾತಾಡುತ್ತಿದ್ದರು. ಇಷ್ಟು ದಿನ ಸನ್ನಿಧಿ ತಮ್ಮ ಮುಂದಿನ ಭವಿಷ್ಯದ ಬಗ್ಗೆ ಯೋಚನೆ ಮಾಡುತ್ತಾ ತುಂಬಾ ಆತಂಕದಿಂದಿದ್ದಳು. ತನಗೆ ಒಂದು ಉದ್ಯೋಗವಾದರೂ ಇದ್ದಿದ್ದರೆ ಹೇಗಾದರೂ ಮಾಡಿ ಮಗುವನ್ನು ನೋಡಿಕೊಂಡು ಮುಂದಿನ ಜೀವನ ಮಾಡಬಹುದಾಗಿತ್ತು. ಆದರೆ ತನಗೆ ಹಿಂದಿನದು ಯಾವುದೂ ಜ್ಞಾಪಕಕ್ಕೆ ಬರುತ್ತಿಲ್ಲವಲ್ಲ, ಇನ್ನು ತನಗಾರು ಕೆಲಸ ಕೊಡುತ್ತಾರೆ ಆ ವೃದ್ಧ ದಂಪತಿಗೆ? ತಾವಿಬ್ಬರೂ ಭಾರವಾಗಿ ಎಷ್ಟು ದಿನ ತಾನು ಜೀವನ ನಡೆಸಲು ಸಾಧ್ಯ ಎಂದೆಲ್ಲ ಯೋಚಿಸುತ್ತಾ ಹೈರಾಣಾಗಿ ಹೋಗಿದ್ದವಳಿಗೆ ಈಗ ವೇದಾಂತ್ ಸಿಕ್ಕಿದ ಮೇಲೆ ಅವನ ಆಶ್ರಯದಲ್ಲಿ ತಾನು ಪರಮಸುಖಿ, ತನಗಿನ್ನಾವ ಚಿಂತೆಯೂ ಇರಲಿಲ್ಲ. ಅವಳ ಎಲ್ಲ ಪ್ರಶ್ನೆಗಳಿಗೂ, ನೋವು ದುಃಖಗಳಿಗೂ ಅದೆಲ್ಲವಕ್ಕೂ ತಾನು ಅವಳನ್ನು ಮತ್ತು ಮಗುವನ್ನು ಎಷ್ಟು ಪ್ರೀತಿಸುತ್ತಿದ್ದೇನೆ ಎಂಬುದರ ಮೂಲಕವೇ ವೇದಾಂತ್ ಉತ್ತರವನ್ನು ಕೊಟ್ಟಿದ್ದನಲ್ಲ. ಈಗ ನೆಮ್ಮದಿಯಾಗಿದ್ದಳು ಸನ್ನಿಧಿ. ಪತಿಯ ಬೆಚ್ಚಗಿನ ಆಶ್ರಯ ಹಿತವಾಗಿತ್ತು ಸನ್ನಿಧಿಗೆ. Sanu, if you don't mind, ನಿನ್ನ ಹಿಡ್ಕೊಂಡು ಮಲ್ಕೋಬಹುದಾ? ಮೆಲ್ಲನೆ ತನ್ನ ಆಸೆಯನ್ನು ವ್ಯಕ್ತಪಡಿಸಿದ್ದ ವೇದಾಂತ್. ಯಾವುದೇ ಕಾರಣಕ್ಕೂ ಅವಳ ಮನ ನೋಯಿಸುವ ಇಚ್ಛೆಯಿಲ್ಲ ಹುಡುಗನಿಗೆ. ಅವಳು ಪರ್ಮಿಷನ್ ಕೊಟ್ಟರೆ ಮಾತ್ರ ಅವಳನ್ನು ಹಿಡಿದುಕೊಂಡು ಮಲಗುವುದೆಂದು ಅವನು ಆಗಲೇ ನಿರ್ಧಾರಕ್ಕೆ ಬಂದಿದ್ದನಲ್ಲ. ಸನ್ನಿಧಿ ವೇದಾಂತ್ನ ಮಾತು ಕೇಳುತ್ತಲೇ ಅವನ ಬಳಿ ಸರಿದು, ವೇದಾಂತ್, ನಂಗೆ ಎಷ್ಟು ಕಷ್ಟ ಆದ್ರೂ ಪರ್ವಾಗಿಲ್ಲ, ನಂಗೀ ಮಗು ಬೇಕೇ ಬೇಕು ಎಂದು ಅವನ ಬಳಿ ಹೇಳಿದ್ದಳು. ಅದಕ್ಕೆ ಏನೆಂದು ಪ್ರತಿಕ್ರಿಯಿಸಬೇಕೆಂದು ಅವನಿಗೆ ಗೊತ್ತಾಗಲಿಲ್ಲ. ಅವನ ದೃಷ್ಟಿ ಅವಳ ಕತ್ತಿನ ಮೇಲಿತ್ತು. ಮದುವೆಯಲ್ಲಿ ಅವನು ಕಟ್ಟಿದ ಮಾಂಗಲ್ಯ ಸರ ಅಲ್ಲಿ ಕಾಣಿಸಲಿಲ್ಲ. ಬದಲಾಗಿ ಬರಿದಾದ ಅವಳ ಕತ್ತು ಕಂಡು ಅವನಿಗೆ ತುಂಬಾ ವ್ಯಥೆಯಾಯಿತು. ಅದನ್ನು ಅರಿತ ಸನ್ನಿಧಿ ಹೇಳಿದಳು, ಅದು ನಂಗೆ ಆಕ್ಸಿಡೆಂಟ್ ಆಗಿದ್ದಾಗ ಯಾರೋ ಕದ್ಕೊಂಡು ಹೋದ್ರು ಅನ್ಸುತ್ತೆ. ನಂಗೆ ಪ್ರಜ್ಞೆ ಬಂದಾಗ ನನ್ನ ಕತ್ತಿನಲ್ಲಿ ಸರ ಇರಲಿಲ್ಲ. ಅದನ್ನ ಕಳೆದುಕೊಂಡ ನೋವು ಅವಳ ಸ್ವರದಲ್ಲಿ ಗುರುತಿಸಿದ ವೇದಾಂತ್ ತನ್ನ ಕತ್ತಿನಲ್ಲಿದ್ದ ಸರ ತೆಗೆದು ಅವಳ ಕತ್ತಿಗೆ ಹಾಕಿದ ವೇದಾಂತ್. ಮರುದಿನ ವೈದ್ಯರ ಬಳಿಗೆ ಹೋಗುವಾಗ ಇಬ್ಬರ ಮನಸ್ಸಲ್ಲೂ ತುಸು ಆತಂಕವಿತ್ತು. ಸನ್ನಿಧಿಗೆ ಈ ಮಗು ತನ್ನದಾಗಿ ಉಳಿದರೆ ಸಾಕು ಎಂಬ ಭಾವನೆ ಇದ್ದರೆ ವೇದಾಂತ್ಗೆ ವೈದ್ಯರು ಏನನ್ನುವರೋ ಎಂಬ ಭಯವಿತ್ತು. ಸನ್ನಿಧಿಯನ್ನು ಪರೀಕ್ಷಿಸಿದ ವೈದ್ಯರು, ನೀವೇನೂ ಆತಂಕ ಪಡುವ ಅವಶ್ಯಕತೆ ಇಲ್ಲ, ಎಲ್ಲ ನಾರ್ಮಲ್ ಆಗಿದೆ. ಮುಂದಿನ ತಿಂಗಳು ಅಂದ್ರೆ 5ನೇ ತಿಂಗಳಲ್ವಾ, ಚೆಕಪ್ಗೆ ಬಂದಾಗ ಒಂದು ಸ್ಕ್ಯಾನಿಂಗ್ ಮಾಡಿಸ್ತೀನಿ. ನೀವು ಸ್ವಲ್ಪ ಹೊರಗೆ ಕೂತಿರಿ. ನಿನ್ಹತ್ರ ಸ್ವಲ್ಪ ಮಾತಾಡ್ಬೇಕಾಗಿತ್ತು ಎಂದು ವೇದಾಂತ್ನನ್ನುದ್ದೇಶಿಸಿ ಅವರು ಹೇಳಿದಾಗ ಸನ್ನಿಧಿ ಅಲ್ಲಿಂದ ಹೊರಬಂದಿದ್ದಳು. ವೇದಾಂತ್ನನ್ನು ಅಲ್ಲೇ ಉಳಿಸಿಕೊಂಡಿದ್ದ ವೈದ್ಯರು, ನೋಡಿ ಸರ್, ನಿಮ್ಹತ್ರ ನಾನು ಸ್ವಲ್ಪ ಪರ್ಸನಲ್ ಆಗಿ ಮಾತಾಡ್ಬೇಕಾಗಿತ್ತು. ಒಂದು ಮುಖ್ಯವಾದ ಪ್ರಶ್ನೆ ಕೇಳ್ಬೇಕಾಗಿತ್ತು. ನಾನೇನಿದ್ದರೂ ನೇರವಾಗಿಯೇ ಕೇಳೋದು. ದಯವಿಟ್ಟು ತಪ್ಪು ತಿಳ್ಕೋಬೇಡಿ. ನಿಮ್ಗೂ ನಿಮ್ ಹೆಂಡ್ತಿಗೂ ಏನಾದ್ರೂ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಇದ್ಯಾ? ನೀವು ನಿಮ್ಮ ಹೆಂಡ್ತೀನ ದೂರ ಇಡೋಕೆ ಕಾರಣ? ಅವರ ಅನಿರೀಕ್ಷಿತ ಪ್ರಶ್ನೆಗೆ ತತ್ತರಿಸಿಹೋಗಿದ್ದ ವೇದಾಂತ್ ಅವನೆಂದೂ ಅವಳನ್ನು ದೂರ ಮಾಡಿಕೊಳ್ಳಲು ಕನಸು ಮನಸಲ್ಲೂ ಒಂದು ಕ್ಷಣವೂ ಊಹಿಸಿರಲಿಲ್ಲ. ಆದರೆ ಸನ್ನಿಧಿ ಅಂದು ನೊಂದುಕೊಂಡು ಓಡಿಹೋಗಿದ್ದಳಲ್ಲ, ಈಗ ಅವನಿಗೆ ಅದಕ್ಕೆ ಕಾರಣವೂ ಗೊತ್ತಾಗಿತ್ತು. ವೈದ್ಯರ ಮಾತು ಕೇಳಿದವನ ಹಣೆಯ ಮೇಲೆ ಬೆವರು ಮೂಡಿತ್ತು. ಅವರ ಪ್ರಶ್ನೆ ಭರಸಿಡಿಲಿನಂತೆ ಬಂದೆರಗಿತ್ತು. ತನ್ನದಲ್ಲದ ತಪ್ಪಿಗೆ ಅವನೀಗ ಅವಮಾನ ಎದುರಿಸಬೇಕಾಗಿದೆ. ಎರಡು ನಿಮಿಷ ಮೌನವಾಗಿದ್ದವನು ತಕ್ಷಣವೇ ಸಾವರಿಸಿಕೊಂಡ ವೇದಾಂತ್ ಉತ್ತರಿಸಿದ್ದ, ಇಲ್ಲ ಡಾಕ್ಟರ್. ನಮ್ಮಿಬ್ಬರ ಮಧ್ಯೆ ಯಾವ ಮಿಸ್ ಅಂಡರ್ಸ್ಟ್ಯಾಂಡಿಂಗ್ ಕೂಡ ಇಲ್ಲ. ನಾನು ನನ್ನ ಪತ್ನಿಯ ಮೇಲೆ ಜೀವಾನೇ ಇಟ್ಕೊಂಡಿದ್ದೀನಿ. ಸಾನೂನ ತುಂಬ ತುಂಬ ಪ್ರೀತಿಸ್ತೀನಿ. ಆವತ್ತು ನಮ್ಮಮ್ಮನ ಮಾತು ಕೇಳ್ಕೊಂಡು ಅವಳು ನೊಂದ್ಕೊಂಡು ಹೋಗಿದ್ದು ಎಂದು ಹೇಳಿದಾಗ, ಓಕೆ, ನಿಮ್ಗೆ ಬೇಜಾರಾಗಿದ್ರೆ ಸಾರಿ. ಅವರು ಕಳೆದ ಸಲ ಬಂದಾಗಲೇ ನಾನು ಸ್ಕ್ಯಾನಿಂಗ್ ಮಾಡಿಸ್ಬೇಕು ಅಂತ ಹೇಳಿದ್ದೆ. ಆದರೆ ಅವರ ಜೊತೆ ಬಂದವರು ನಿಮ್ಮ ತಾಯಿ ಅನ್ಸುತ್ತೆ, ಸ್ಕ್ಯಾನಿಂಗ್ ಬೇಡವೇ ಬೇಡ ಅಂತ ಹಠ ಮಾಡಿದ್ರು. ನಿಮ್ಮ ವೈಫ್ಗೆ ಆಕ್ಸಿಡೆಂಟ್ ಆಗಿದ್ದಾಗ 2 ತಿಂಗಳಾಗಿದ್ದಾಗ ಆ ಹಾಸ್ಪಿಟಲ್ನಲ್ಲಿ ಸ್ಕ್ಯಾನಿಂಗ್ ಮಾಡಿದ್ದಾರೆ. ಏನೂ ತೊಂದರೆ ಇಲ್ಲ ಅಂತ ಹೇಳಿದ್ರು. ರಿಪೋರ್ಟ್ ಕೇಳಿದ್ರೆ ಇಲ್ಲ ಅಂತ ಹೇಳಿದ್ರು. ಮತ್ತೆ ಮತ್ತೆ ಸ್ಕ್ಯಾನಿಂಗ್ ಮಾಡಿಸೋಕೆ ನಮಗೆ ಇಷ್ಟ ಇಲ್ಲ ಅಂತ ಹೇಳ್ಬಿಟ್ಟಿದ್ರು ಆ ಲೇಡಿ. ನಾವು ನಮ್ಮ ಪೇಷಂಟ್ ಪರವಾಗಿಯೇ ಇರೋದು. ಅದರಲ್ಲೂ ಪ್ರೆಗ್ನೆಂಟ್ ಲೇಡಿ ಅಂದರೆ ವಿಶೇಷವಾದ ಕಾಳಜಿ ವಹಿಸ್ತೀವಿ. ಅದಕ್ಕೆ ಮುಖ್ಯ ಕಾರಣ ಅಂದರೆ ಒಂದಲ್ಲ ಎರಡು ಜೀವಗಳ ಬಗ್ಗೆ ನಾವು ಕೇರ್ ತಗೋಬೇಕಾಗುತ್ತೆ. ಪ್ರೆಗ್ನೆಂಟ್ ಆಗಿದ್ದಾಗ ಹೆಣ್ಣು ಮಕ್ಕಳ ಮನಸ್ಸು ತುಂಬ ಸೂಕ್ಷ್ಮವಾಗಿರುತ್ತೆ. ಪೇಷಂಟ್ ಮುಂದೆ ಏನೂ ಹೇಳೋಕಾಗಲ್ಲ. ನಾವು ಅವರಿಗೆ ಧೈರ್ಯ ಹೇಳಲೇಬೇಕು. ಅದಕ್ಕಾಗಿ ನಾವು ಹಸ್ಬೆಂಡ್ ಜೊತೆಗೆ ಬರಬೇಕು ಅಂತ ಯಾವಾಗಲೂ ಎಕ್ಸ್ಪೆಕ್ಟ್ ಮಾಡ್ತಾ ಇರ್ತೀವಿ. ವೈದ್ಯರು ಅವನಿಗೆ ವಿವರಿಸಿ ಹೇಳುತ್ತಿದ್ದರು. ವೇದಾಂತ್ ಅವರಿಂದ ಏನನ್ನೂ ಮುಚ್ಚಿಡಲಿಲ್ಲ. ಅವಳು ಕಾಣೆಯಾದಾಗಿನಿಂದ ಇಂದಿನವರೆಗೂ ಎಲ್ಲವನ್ನೂ ಅವರಿಗೆ ವಿವರಿಸಿ ಹೇಳಿದ. ಮೇಡಮ್, ನಾವು ಮೈಸೂರಿನವರು. ಕಳೆದ ಸಲ ಸಾನುಗೆ ಎಕ್ಟೋಪಿಕ್ ಪ್ರೆಗ್ನೆನ್ಸಿಯಾಗಿತ್ತು. ಅವಳು ಮಗು ಬಗ್ಗೆ ತುಂಬ ಪೊಸೆಸಿವ್ ಆಗಿದ್ದಾಳೆ. ಈ ಸಲ ಅಂತಹ ಪ್ರಾಬ್ಲಮ್ ಏನೂ ಇಲ್ಲ ಅಲ್ವಾ ಡಾಕ್ಟರ್ ಎಂದು ಅವನು ಅವರನ್ನು ಪ್ರಶ್ನಿಸಿದಾಗ ಅವರು, ಯಾವುದಕ್ಕೂ ಒಮ್ಮೆ ಸ್ಕ್ಯಾನಿಂಗ್ ಮಾಡಿ ನೋಡಿದರೆ ಒಳಿತು ಅನ್ಸುತ್ತೆ. ನೀವು ಓಕೆ ಅಂದರೆ ಇವತ್ತೇ ಮಾಡಿ ನೋಡೋಣ. ಆಕ್ಸಿಡೆಂಟ್ ಆಗಿ 3 ತಿಂಗಳು ಹಾಸ್ಪಿಟಲ್ನಲ್ಲಿ ಇದ್ದಿದ್ದರಿಂದಲೋ ಏನೋ ತುಂಬ ವೀಕ್ ಆಗಿದ್ದಾರೆ ನಿಮ್ಮ ಮಿಸೆಸ್ಸು. ಅವರು ಆದಷ್ಟು ಬೇಗ ರಿಕವರಿ ಆಗಬೇಕಾದ್ರೆ ನಿಮ್ಮ ಸಹಕಾರ ತುಂಬ ಅಗತ್ಯ ಎಂದಾಗ, I can understand doctor. ಖಂಡಿತ ಡಾಕ್ಟರ್. ಆವತ್ತು ನಾನಿಲ್ಲದಾಗ ಅವಳು ಮನೆಯಿಂದ ಹೊರಟು ಹೋಗಿದ್ದು. ನಾನು ಸಾನುಗೋಸ್ಕರ ಏನು ಮಾಡೋಕ್ಕೂ ಸಿದ್ಧನಿದ್ದೀನಿ. ಒಂದು ವೇಳೆ ಅವಳ ಹೊಟ್ಟೆಯಲ್ಲಿರುವ ಮಗುವಿನಿಂದ ಅವಳಿಗೇನಾದರೂ ತೊಂದರೆ ಇದ್ದರೆ ನನಗೆ ನನ್ನ ಸಾನು ಮುಖ್ಯವಾಗ್ತಾಳೆ. ಡಾಕ್ಟರ್ ಸ್ಕ್ಯಾನಿಂಗ್ ಮಾಡಿ ಸನ್ನಿಧಿಯ ಹೊಟ್ಟೆಯಲ್ಲಿದ್ದ ಮಗುವನ್ನು ಅವನಿಗೂ ತೋರಿಸಿದ್ದರು. ಈ ಸಲ ನಾರ್ಮಲ್ ಪ್ರೆಗ್ನೆನ್ಸಿ, ಇಲ್ಲಿ ನೋಡಿದರೆ ಗೊತ್ತಾಗುತ್ತೆ. ಅವರಿಬ್ಬರಿಗೂ ವಿವರಿಸತೊಡಗಿದರು. ಇನ್ನೂ 5 ತಿಂಗಳು ಆಗದ್ದರಿಂದ ಮಗುವಿನ ಅವಯವಗಳು ಬೆಳೆದಿರಲಿಲ್ಲ. ಮಗುವಿನ ಹಾರ್ಟ್ ಮಾತ್ರ ಕಾಣಿಸುತ್ತಿತ್ತು. ತಮ್ಮ ಮುದ್ದು ಕಂದನನ್ನು ಪರದೆಯ ಮೇಲೆ ನೋಡಿ ಇಬ್ಬರಿಗೂ ಸಂತೋಷ ಉಕ್ಕಿ ಹರಿದಿತ್ತು. ಸನ್ನಿಧಿ ವೇದಾಂತ್ನ ಕೈಗೆ ಸಿಹಿ ಮುತ್ತು ನೀಡುವುದರ ಮೂಲಕ ತನ್ನ ಸಂತೋಷವನ್ನು ವ್ಯಕ್ತಪಡಿಸಿದ್ದಳು. ವೈದ್ಯರ ಮುಂದೆ ಅವಳು ಹಾಗೆ ವರ್ತಿಸಿದಾಗ ವೇದಾಂತ್ಗೆ ತುಸು ಇರಿಸುಮುರುಸು ಉಂಟಾಗಿ ಅವನು ಕಣ್ಣಲ್ಲೇ ಅವಳಿಗೆ ಸನ್ನೆ ಮಾಡಿದ್ದ. ಅದನ್ನೇ ಸೂಕ್ಷ್ಮವಾಗಿ ಗಮನಿಸುತ್ತಿದ್ದ ವೇದಾಂತ್ ತುಸು ಆತಂಕದಿಂದಲೇ ವೈದ್ಯರನ್ನು ಪ್ರಶ್ನಿಸಿದ. ಆದರೆ ಡಾಕ್ಟರ್, ಒಂದಲ್ಲ ಎರಡು ಫೀಟಲ್ ಹಾರ್ಟ್ ಡೆವಲಪ್ ಆಗಿರೋ ಹಾಗೆ ಕಾಣಿಸ್ತಾ ಇದೆ. ವೈದ್ಯರು ಏನು ಹೇಳುತ್ತಾರೋ ಎಂದು ಆತಂಕವಿತ್ತು ಅವರಿಬ್ಬರಿಗೂ. ವೀಕ್ಷಕರೇ, ನನ್ನ ಓದುಗ ಅಭಿಮಾನಿಗಳ ಅಪೇಕ್ಷೆಯ ಮೇರೆಗೆ ನಾನು ಪ್ರತಿಲಿಪಿಯಲ್ಲೂ ನನ್ನ ಕತೆಗಳನ್ನು ಹಾಕೋಕ್ಕೆ ಶುರು ಮಾಡಿದ್ದೀನಿ. ಪ್ರತಿಲಿಪಿಯಲ್ಲಿ ನನ್ನನ್ನು ಹಿಂಬಾಲಿಸಲು ಪ್ರತಿಲಿಪಿಯ ಲಿಂಕ್ ಕೊಟ್ಟಿದ್ದೀನಿ, ಡಿಸ್ಕ್ರಿಪ್ಷನ್ ಬಾಕ್ಸಲ್ಲೂ ಇದೆ. ನನ್ನ ಬೆಳವಣಿಗೆಗೆ ನಿಮ್ಮ ಬೆಂಬಲ ತುಂಬ ಮುಖ್ಯ. ಪ್ರತಿಲಿಪಿಯಲ್ಲಿ ನನ್ನನ್ನು ಫಾಲೋ ಮಾಡಿ ಪ್ರೋತ್ಸಾಹಿಸಬೇಕಾಗಿ ವಿನಂತಿಸ್ತೀನಿ. Thank you. ಈ ಕಥೆಯ ಮುಂದಿನ ಭಾಗ ಮುಂದಿನ ಸಂಚಿಕೆಯಲ್ಲಿ ಮುಂದುವರಿಯುವುದು. ವೀಕ್ಷಕರೇ, ನಾನು ಹಾಕೋ ಕತೆಗಳು ನಿಮಗೆ ಇಷ್ಟವಾಗಿದ್ದಲ್ಲಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ನನ್ನ ವಿಡಿಯೋವನ್ನು ಲೈಕ್ ಮಾಡಿ, ನಿಮ್ಮ ಆಪ್ತರಿಗೆ ನನ್ನ ವಿಡಿಯೋವನ್ನು ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ ತಿಳಿಸುವುದರ ಮೂಲಕ ನನಗೆ ಬೆಂಬಲ ವ್ಯಕ್ತಪಡಿಸಬೇಕಾಗಿ ವಿನಂತಿಸಿಕೊಳ್ಳುತ್ತೇನೆ. Thank you for watching.